ರಾಜ್ಯ ಸರ್ಕಾರದಿಂದ ನಿಗಮ ಮಂಡಳಿಗಳ ನೇಮಕಾತಿಗೆ ನಿರ್ಲಕ್ಷ್ಯ ತೋರಿಸೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಟ್ಟಿ ರೆಡಿ ಆಗಿದ್ರೂ ಕೂಡ ಘೋಷಣೆಗೆ ಇನ್ನೂ ತಡ ಮಾಡ್ತಾ ಇದ್ದಾರೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ನೇತೃತ್ವದಲ್ಲಿ ಪಟ್ಟಿ ಫೈನಲ್ ಆಗಿದೆ. 3 ದಿನದಲ್ಲಿ ನಿಗಮಗಳ ನೇಮಕಾತಿ ಅಂತ ಹೇಳಿದ್ರು ಡಿಕೆ ಶಿವಕುಮಾರ್, ರಾಜ್ಯದ ಉಪಮುಖ್ಯಮಂತ್ರಿಗಳು. ಪರಿಷತ್ ಸದಸ್ಯರ ಆಯ್ಕೆ ವಿಚಾರದಲ್ಲೂ ಕೂಡ ಪಟ್ಟಿ ಫೈನಲ್ ಆಗ್ತಾ ಇಲ್ಲ. 2 ತಿಂಗಳ ಹಿಂದೆಯೇ ಹೈಕಮಾಂಡ್ನಿಂದಲೇ ಆಯ್ಕೆ ಆಗಿತ್ತು ಈ ಪರಿಷತ್ನ ಪಟ್ಟಿ. ಹೈಕಮಾಂಡ್ ರಾಜ್ಯ ನಾಯಕರ ನಿರ್ಲಕ್ಷ್ಯಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರ ಬಂದು ಎಷ್ಟು ವರ್ಷ ಆಯ್ತು ಹೇಳಿ, 2 ವರ್ಷ ಕಳೆದು 3ನೇ ವರ್ಷಕ್ಕೆ ಇನ್ನೇನು ಕಾಲಿಡಬೇಕು, ಇಷ್ಟಾದ್ರೂ ಕೂಡ ಘೋಷಣೆ ಆಗ್ತಾ ಇಲ್ವಲ್ಲ ಅಂತ ಅಸಮಾಧಾನ ಕಾರ್ಯಕರ್ತರುಗಳಿಗೆ ಮತ್ತು ಅದ್ರ ಮೇಲೆ ಆಸೆ ಇಟ್ಟ ಅಂದ್ರೆ ನಿರೀಕ್ಷೆ ಪಟ್ಟಂಥವ್ರಿಗೆ. ಶಾಸಕರು, ಸಚಿವರು, ಮುಖಂಡರಿಗೆ ಮಾತ್ರ ಮನ್ನಣೆನಾ, ನಾವುಗಳು ಏನು ಹಾಗಾದ್ರೆ ಅಂತ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಅವರು ಬಿಹಾರ ಎಲೆಕ್ಷನ್ ಅಲ್ಲೆಲ್ಲ ಬ್ಯುಸಿ ಆಗಿದ್ದಾರೆ, ಯಾಕೆ ತಡ ಆಗ್ತಾ ಇದೆಯೋ ಗೊತ್ತಿಲ್ಲ. ಸೊ ಇದೀಗ ಈ ಪಟ್ಟಿಯನ್ನ ಫೈನಲ್ ಮಾಡಿದಿರಿ, ಘೋಷಣೆ ಮಾಡಿಬಿಡಿ, ಇನ್ನೇನಿದೆ ಅದರಲ್ಲಿ ಅಂತ ಕೇಳ್ತಾ ಇದ್ದಾರೆ. ನಿಗಮ ಮಂಡಳಿಗಳ ನೇಮಕಾತಿಗೆ ನಿರ್ಲಕ್ಷ್ಯ ತೋರಿಸ್ತಾ ಇರೋದಕ್ಕೆ ಅದರ ಆಕಾಂಕ್ಷಿಗಳು, ಅದ್ರ ಮೇಲೆ ಕಣ್ಣಿಟ್ಟಂಥವ್ರು, ಯಾಕೆ ಸರ್ ನಿಮ್ ನಿಮ್ ಬೇಳೆ ಬೇಯಿಸ್ಕೊಳ್ತೀರಾ, ನಮ್ಗಳ ಕಡೆನೂ ತಿರುಗಿ ನೋಡ್ರಿ ಸ್ವಲ್ಪ ಅಂತ ಕೇಳ್ತಾ ಇದ್ದಾರೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ವೀರೇಶ್ ನೀಡ್ತಾರೆ. ವೀರೇಶ್, ನಿಗಮ ಮಂಡಳಿಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಪಟ್ಟಿ ಫೈನಲ್ ಆಗಿದೆ ಅಂತ ನಾವೇ ಒಂದು ತಿಂಗಳು 2 ತಿಂಗಳು ಹಿಂದೆಯೇ ಹೇಳಿದ್ವಿ. ಇಷ್ಟಾದ್ರೂ ಕೂಡ ಯಾಕೆ ಈ ರೀತಿಯ ನಿರ್ಲಕ್ಷ್ಯ? ಸ್ವಲ್ಪ ಬೇರೆ ರಾಜ್ಯದ ಎಲೆಕ್ಷನ್ ಅಲ್ಲಿ ಬ್ಯುಸಿ ಆಗಿದ್ದಾರೆ ಅಂತನಾ? ಕಾರ್ಯಕರ್ತರ ಅಳಲು, ಅಸಮಾಧಾನ, ಆಕ್ರೋಶ ಏನು, ನಾಯಕರುಗಳ ಸಮರ್ಥನೆ ಏನು?
ವಿದ್ಯಾ, ರಾಜ್ಯ congress ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಆಯಿತು. ಆದ್ರೂ ಸಹ ಇನ್ನೂ 30ಕ್ಕೂ ಹೆಚ್ಚು ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ನೇಮಕಾತಿ ಬಾಕಿ ಉಳಿದಿರುವಂತದ್ದು. ಈ ಕುರಿತಂತೆ ಸಿಎಂ ಮತ್ತು ಡಿಸಿಎಂ ಮತ್ತೆ ಒಮ್ಮತ ಮೂಡದೇ ಇರುವ ಹಿನ್ನೆಲೆಯಲ್ಲಿ ಕಳೆದ ತಿಂಗಳು ಅಷ್ಟೇ ರಾಜ್ಯ congress ಉಸ್ತುವಾರಿಯಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ನೇತೃತ್ವದಲ್ಲೇ ನಿಗಮ ಮಂಡಳಿ ಆಯ್ಕೆ ಪಟ್ಟಿಯನ್ನ ಅಂತಿಮಗೊಳಿಸಲಾಗಿತ್ತು. ಪಕ್ಷ ಸಂಘಟನೆ ಮತ್ತು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳಿಗೆ ಆ ನಿಗಮ ಮಂಡಳಿಗಳನ್ನ ಕೊಡಬೇಕು ಅನ್ನೋ ಒಂದು ಒತ್ತಾಯದ ಮೇರೆಗೆ ಪಟ್ಟಿಯನ್ನ ಆಯ್ಕೆ ಮಾಡಲಾಗಿತ್ತು. ಆದ್ರೆ ಆಯ್ಕೆ ಪಟ್ಟಿ ಆದ ಬಳಿಕ ಆ ಪಟ್ಟಿಗೆ ರಾಹುಲ್ ಗಾಂಧಿ ಅವರ ಗ್ರೀನ್ ಸಿಗ್ನಲ್ ಅನ್ನ ತೆಗೆದುಕೊಂಡು ಪಟ್ಟಿಯನ್ನ ಪ್ರಕಟ ಮಾಡೋದಾಗಿ ರಾಜ್ಯ congress ನಾಯಕರುಗಳು ಹೇಳಿದ್ರು. 2-3 ದಿನಗಳಲ್ಲಷ್ಟೇ ನಿಗಮ ಮಂಡಳಿಗಳ ಪಟ್ಟಿಯನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬಹಿರಂಗವಾಗಿ ಕೆಪಿಸಿಸಿ ಕಚೇರಿಯಲ್ಲಿ ಘೋಷಣೆಯನ್ನ ಮಾಡಿದ್ರು. ಆದ್ರೆ ಕೆಪಿಸಿಸಿ ಅಧ್ಯಕ್ಷರೇ ಘೋಷಣೆ ಮಾಡಿ ಒಂದು ತಿಂಗಳು ಆದ್ರೂ ಸಹ ಇದುವರೆಗೂ ಸಹ ಆಯ್ಕೆ ಪಟ್ಟಿ ಒಂದ್ ಕಡೆ ಪ್ರಕಟ ಆಗ್ತಿಲ್ಲ. ಇದು ಕಾರ್ಯಕರ್ತರಿಗೆ ಸಾಕಷ್ಟು ಬೇಸರವನ್ನ ಉಂಟು ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಕಾರ್ಯಕರ್ತರು ಮತ್ತು ಪಕ್ಷ ಸಂಘಟನೆ ಮಾಡಿದಂತವ್ರು ಮುಂದಿನ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಮ್ಗೆ ಯಾವ್ದಾದ್ರು ಹುದ್ದೆ ಸಿಗುತ್ತೆ ಅಂತ ಹೇಳಿ ಸಾಕಷ್ಟು ಉತ್ಸುಕತೆಯಿಂದಲೇ ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ಸಾಕಷ್ಟು ಶ್ರಮವನ್ನ ವಹಿಸಿದ್ರು. ಆದ್ರೆ ಇದೀಗ ಮಾತ್ರ ರಾಜ್ಯ congress ನಾಯಕರುಗಳು ಮತ್ತು ಹೈಕಮಾಂಡ್ ನಾಯಕರುಗಳು ಆಯ್ಕೆ ಪಟ್ಟಿಯನ್ನ ಪ್ರಕಟ ಒಂದ್ ಕಡೆ ಮಾಡ್ತಾ ಇಲ್ಲ. ಇನ್ನೊಂದ್ ಕಡೆ ಎಂಎಲ್ಸಿ ಆಯ್ಕೆಯ ವಿಚಾರವೂ ಸಹ ಅದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವುದು congress ನಾಯಕರುಗಳು ಮತ್ತು ಮುಖಂಡರುಗಳಿಗೆ ಸಾಕಷ್ಟು ಬೇಸರವನ್ನ ತಂದಿರುವುದು ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂತದ್ದು. ವಿದ್ಯಾ.
ಓಕೆ ವೀರೇಶ್, ಧನ್ಯವಾದ ಡೀಟೇಲ್ಸ್ಗೆ.